ಹಾಯ್ ಎಲ್ಲರಿಗೂ, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಸೊ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರೂ welcome. And ಇವತ್ತು ನಾರ್ಮಲಾಗಿ ಒಂದು ರ್ಯಾಂಡಮ್ ವ್ಲಾಗ್. ಆ್ಯಕ್ಚುಲಿ ನಾನು ನಿಮ್ಗೆ 9 ಓ ಕ್ಲಾಕ್ ಮೇಲಾಗಿದೆ ನೈಟು. ಮಲಗಿದೆ, ಸಡನ್ನಾಗಿ ನಂಗೆ ಫ್ಲ್ಯಾಶ್ ಆಯಿತು. ಒಂದು 3 ಡೇಸಿಂದ ವ್ಲಾಗ್ ಮಾಡೋಣ ಮಾಡೋಣ ಅಂತ ಅಂದ್ಕೊತಿದ್ದೆ, ಬಟ್ ಮಾಡೋಕ್ಕಾಗಿಲ್ಲ. ಸೊ ಸಡನ್ನಾಗಿ ನನಗೆ ಒಂಥರ ಏನೋ ಜ್ಞಾನೋದಯ ಆಗಿರೋದೆಲ್ಲ ವ್ಲಾಗ್ ಮಾಡೋಣ ಅಂತ ಅನಿಸ್ತು. ಅದಕ್ಕೆ ಜಸ್ಟ್ ಹಾಗೆ ಬೆಡ್ಡಿಂದ ಗೆಟಪ್ ಆಗಿ ಡೈರೆಕ್ಟಾಗಿ ನಾನು ವ್ಲಾಗ್ ಮಾಡ್ತಾಯಿದ್ದೀನಿ. ಯಾ, ಎಲ್ಲರೂ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋ ನೋಡ್ತಾ ಇದ್ರೆ make sure to subscribe, like, share and comment, and miss ಮಾಡದೆ ಎಲ್ಲ ವೀಡಿಯೋಸ್ ಸ್ಟಾರ್ಟಿಂಗ್ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. I know ತುಂಬ ರೆಗ್ಯುಲರ್ ಆಗಿ ಏನು ವೀಡಿಯೋಸ್ ಬರ್ತಾಯಿಲ್ಲ, like break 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 ಥರ ಆಗ್ತಾಯಿದೆ. ಎನಿವೇ, ನಂಗೆ ಸಡನ್ಲಿ ನೆನಪಾಯ್ತು, ಅದಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಎಂಗೇಜ್ಮೆಂಟ್ ವ್ಲಾಗ್ ಹಾಕಾದ್ಮೇಲೆ ನೆಕ್ಸ್ಟ್ ನಾನು ಯಾವುದೂ ವ್ಲಾಗ್ಸ್ನ ಹಾಕೋಕ್ಕಾಗಲ್ಲ, because continuous ಆಗಿ ನನಗೆ ಮೇಕಪ್ಸ್ ಇತ್ತು. ಸೊ ಮೇಕಪ್ ನಾ ಮುಗಿಸ್ಬಿಟ್ಟು ಅದಾದಮೇಲೆ ಯಾಕೋ ಒನ್ ವೀಕಿಗೆ ನನಗೆ mood off, mood off in the sense ನನಗೆ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟೇ ಇಲ್ಲ. ಮನೇಲಿರೋಣ, ಮಲ್ಕೊಳ್ಳೋಣ ಅನ್ನೋ ಥರನೇ ಮೈಂಡ್ಸೆಟ್ಟು, ಅಥವಾ ಮನೆ ಕೆಲಸ ಮಾಡಿಬಿಟ್ಟು ಮಲ್ಕೊಳ್ಳೋಣ ಈ ಥರದ್ರಲ್ಲೇ ಇದ್ದೀನಿ. ಆ್ಯಂಡ್ ಮೋರ್ ಓವರ್ ಇನ್ನೊಂದೇನೆಂದರೆ, ನನ್ನ cousin wedding next month first second ಇರೋದ್ರಿಂದ ಅಲ್ಲ ಶಾಪಿಂಗ್ ಇತ್ತು. ಸೊ ಶಾಪಿಂಗ್ದು ವೀಡಿಯೋಸ್ ಎಲ್ಲ ಮಾಡಿದ್ದೀನಿ, ಅದನ್ನು ಹಂಗೆ ಅಟ್ಯಾಚ್ ಮಾಡ್ತೀನಿ ಆಯಿತಾ. ನಾನು ಏನು ತೊಗೊಂಡೆ ಅಂತ ಅಟ್ಯಾಚ್ ಮಾಡಲ್ಲ, ಬಟ್ ಹಂಗೆ ರ್ಯಾಂಡಮಾಗಿ ಅಟ್ಯಾಚ್ ಮಾಡಿರ್ತೀನಿ. Because ತೊಗೊಂಡಿರೋದೆಲ್ಲನೂ ಸ್ಟಿಚ್ಚಲ್ಲಿ, ಅದೇ ಸ್ಟಿಚಿಂಗ್ ಅಂತ ಕೊಟ್ಟಿದ್ದೀನಿ. ಆ್ಯಂಡ್ ಎರಡು ಕಡೆ ಶಾಪ್ ಮಾಡಿರೋದು, ಒಂದು ಚಿಕ್ಕಪೇಟೆ, ಇನ್ನೊಂದು ಮಲ್ಲೇಶ್ವರಂ. ಸೊ ಮಲ್ಲೇಶ್ವರಮಲ್ಲಿ ಮಾಡಿರೋದನ್ನ ಆದರೆ ಇವಾಗ ತೋರಿಸ್ತೀನಿ, ಇಲ್ಲ ಇನ್ ಕೇಸ್ ನಾನು ನಾಳೆ ಅಥವಾ ನಾಳಿದ್ದು ಇನ್ನೊಂದು ವ್ಲಾಗ್ ಡೆಫಿನೆಟ್ಲಿ ಹಾಕ್ತೀನಲ್ಲ, ಆವಾಗ ಅದ್ರ ಜೊತೆ ಇನ್ಕ್ಲೂಡ್ ಮಾಡ್ತೀನಿ. ಎಂಗೇಜ್ಮೆಂಟ್ ವ್ಲಾಗ್ ಆದಮೇಲೆ I think ಇದೇ ನೆಕ್ಸ್ಟ್ ವ್ಲಾಗ್ ಅಂತ ಅನ್ಸುತ್ತೆ. ಸೊ ಎಂಗೇಜ್ಮೆಂಟ್ ವ್ಲಾಗಲ್ಲಿ ತುಂಬ ಜನ ಫ್ರೀಕ್ವೆಂಟಾಗಿ ಕೇಳುವಂಥ ಕ್ವೆಶನ್ ಬಂದು, ನೀವು ಸ್ಯಾರಿನ ಎಲ್ಲಿ ತೊಗೊಂಡಿದ್ದು, ಎಲ್ಲಿ ತೊಗೊಂಡಿದ್ದು ಅಂತ. ಆ್ಯಂಡ್ ವ್ಲಾಗ್ಸ್ ನೋಡಿ ಕೆಲವ್ರು ಜನ ಇದು ಮಾಡಿದರೆ, ಮೆಸೇಜ್ ಅಥವಾ ಕಾಮೆಂಟ್ ಮಾಡಿದರೆ, ಇನ್ನೊಂದಷ್ಟು ಜನ ನನಗೆ ಕಾಲಲ್ಲಿ ಕಾಲ್ ಮಾಡಿ ಕೇಳಿರೋದು ಉಂಟು, ಎಲ್ಲಿ ತೊಗೊಂಡಿದ್ದದು, ಇನ್ಕೆ ಅದು ಮೈಸೂರು ಸಿಲ್ಕಾ ಕ್ರೇಪ್ ಸಿಲ್ಕಾ ಅಂತ. ಸೊ ನನ್ನ ವ್ಲಾಗ್ನ ಕರೆಕ್ಟಾಗೆ ನೀವು ನೋಡಿದರೆ ಗೊತ್ತಾಗುತ್ತೆ, ಅದೇ ತುಂಬ ಹೈ ಹ್ಯಾಂಡ್ ಅಥವಾ ತುಂಬ ಕಾಸ್ಟ್ಲಿ ಸ್ಯಾರಿ ಏನೂ ಅಲ್ಲ. It just ₹1800 sari. ಅದನ್ನು ನಾನು ಅವಳು ಎಂಗೇಜ್ಮೆಂಟ್ ಹಾಕೋಬೇಕು ಅನ್ನೋ ಇಂಟೆನ್ಷನಲ್ಲಿ ತೊಗೊಂಡಿರಲಿಲ್ಲ, ಮುಂಚೆನೇ ತೊಗೊಂಡಿದ್ದಿದ್ದು ನಾನು. ಎಂಗೇಜ್ಮೆಂಟ್ ಅಂತ ಫಿಕ್ಸ್ ಆಗೋಕ್ಕಿಂತ ಮುಂಚೆ ಒಂದು 2 ಮಂತ್ಸ್ ಅಥವಾ 1.5 ಮಂತ್ ಆಗಿತ್ತು ಅಂತ ಅನ್ಸುತ್ತೆ, ಆವಾಗ ತೊಗೊಂಡಿದ್ದು. ನನಗೆ ಐಡಿಯಾ ಇರಲಿಲ್ಲ, ಜಸ್ಟ್ ನಂಗೆ ಅದು ಕಲರ್ ಆ್ಯಂಡ್ the pattern ಇಷ್ಟ ಆಗಿತ್ತು. ಆ್ಯಂಡ್ ಅದು ಲೈಕ್ ರೆಪ್ಲಿಕಾ ಥರ ಅನಿಸ್ತಾ ಇತ್ತು ನನಗೆ. ಹೆಂಗೆ ಅಂದರೆ ಮೈಸೂರು ಸಿಲ್ಕ್ ಅಥವಾ ಕ್ರೇಪ್ ಸಿಲ್ಕ್ ರೆಪ್ಲಿಕಾ ಥರ ಅನಿಸ್ತಾ ಇತ್ತು. ಒಂಥರ ಚೆರಿ ರೆಡ್ ಕಲರ್ ಸ್ಯಾರಿ ಅಲ್ವಾ, ನಂಗೆ ಅದು ನೋಡಿದ ತಕ್ಷಣ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಜಸ್ಟ್ ತೊಗೊಂಬಂದಿದ್ದೆ ಅಷ್ಟೇ. ಸೊ ಅದಕ್ಕೆ ನಾನು ಸಡನ್ನಾಗಿ ಫಿಕ್ಸ್ ಆಯ್ತಲ್ವಾ, ಸೊ ಏನೂ ಐಡಿಯಾ ಇರಲಿಲ್ಲ. There was nothing like engagement ಆಗುತ್ತೆ ಅಥವಾ ಫಿಕ್ಸ್ ಆಗುತ್ತೆ ಈ ಥರ ಎಲ್ಲ ಏನೂ ಇರಲಿಲ್ಲ. ಸೊ ತೊಗೊಂಡು ಬಂದಿದ್ನಲ್ವಾ, ನನಗೆ ಫಿಕ್ಸ್ ಆಯಿತು. ಸೊ ನಾನೇನು ಅಂದ್ಕೊಂಡೆ, let's create something, ಆ ಒಂದು ಸ್ಯಾರಿಲೇ ಏನಾದರೂ ಬೇರೆ ಥರ ಟ್ರೈ ಮಾಡೋಣ ಅಂತ ಹೇಳಿ ವೈಟ್ ಅಥವಾ ಆಫ್ ವೈಟ್, ಅದು ಪ್ಯೂರ್ ವೈಟ್ ಅಲ್ಲ, ಕ್ರೀಮಿಶ್ ವೈಟ್ ಅಥವಾ ಆಫ್ ವೈಟ್ ಅಂತಾರಲ್ಲ, ಆ ಥರ ಒಂದು ಬ್ಲೌಸ್ ಪೀಸ್ನ ಒಂದು 1 ಮೀಟರ್ನ ತೊಗೊಂಡು ಅದಕ್ಕೆ ನಾನು ಮೆಷಿನ್ ಎಂಬ್ರಾಯ್ಡ್ರಿನ ಮಾಡಿಸಿ ಸ್ಟಿಚ್ ಮಾಡಿಸಿದೆ. ಪ್ಯಾಡೆಡ್ ಬ್ಲೌಸ್ ಅಷ್ಟೇ ಅದು. ಬ್ಯಾಕ್ ಹುಕ್ ಹಾಕಿಸಿ ಪ್ಯಾಡೆಡ್ ಇದಾಕ್ಸಿದ್ದು. ಸೊ ನಾನು ಸೀರೆ ಮತ್ತು ಬ್ಲೌಸ್ನ ಇಲ್ಲಿ ಅಟ್ಯಾಚ್ ಮಾಡ್ತೀನಿ. ಆರ್ ಇನ್ ಕೇಸ್ ನಿಮ್ಗೆ ಇನ್ನೂ ಡೀಟೇಲಾಗಿ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ, ನಾನು ಸೀರೆ ವಿತ್ ಬ್ಲೌಸ್ ಎರಡನ್ನೂ ತೋರಿಸ್ತೀನಿ. ಹಾಂ, ಆ ಥರ ಮಾಡಿಸ್ಕೊಂಡಿದ್ದಷ್ಟೇ. ಸೊ ಆ ಒಂದು ಸೀರೆನ ಎಲ್ಲರೂ ಕ್ರೇಪ್ ಸಿಲ್ಕ್ ಅಂತ ಅಂದ್ಕೊಂಡಿದ್ದಾರೆ. ಸೊ ಕ್ರೇಪ್ ಸಿಲ್ಕ್ ಅಲ್ಲ ಅದು, ನಾರ್ಮಲ್ ಒಂದು ಹೆಂಗೆ ಹೇಳ ಸೀರೆ. ಆ್ಯಕ್ಚುಲಾಗಿ ಈ ಕಡೆ ಸಿಲ್ಕು ಅಲ್ಲ, ಈ ಕಡೆ ಕಾಟನ್ ಅಲ್ಲ, ಕಾಟನ್ ಸಿಲ್ಕ್ ಥರ. ಪ್ಯೂರ್ ಸಿಲ್ಕು ಅಲ್ಲ, ಇದು ಪ್ಯೂರ್ ಕಾಟನು ಅಲ್ಲ, ಇನ್ ಬಿಟ್ವೀನ್ ಇದೆ ಅಷ್ಟೇ. ಬಟ್ ಔಟ್ಲುಕ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಹೇಳಿಲ್ವಾ, ನಾನು ಹೇಳ್ತಿದ್ದೀನಲ್ಲ, ನಿಮ್ಮ ಕಮೆಂಟ್ ಸೆಕ್ಷನಲ್ಲಿ ಒಂದು 3-4 ಕಮೆಂಟ್ ಪಾಸ್ ಆಗಿದೆ. ಬಟ್ ನನಗೆ ಆನೆಸ್ಟಾಗಿ ಹೇಳ್ತಾರೆ, ರಿಯಲಾಗಿ ನನಗೆ ಎಷ್ಟು ಜನ ಕಾಲ್ ಮಾಡಿ ಮೆಸೇಜ್ ಮಾಡಿ ಕೇಳಿದ್ದಾರೆ. ಆ್ಯಂಡ್ ಆಲ್ಮೋಸ್ಟ್ ನಾನು ಸ್ವಲ್ಪ ಸೀರೆಗಳು ತೊಗೊಳೋದು ರೇರು, ಬಟ್ ತೊಗೊಂಡ್ರೆ ಈ ಥರ ಹೈ ಹ್ಯಾಂಡ್ ಅಥವಾ ತುಂಬ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೋಗಲ್ಲ. 1 ಆರ್ 2 ಟೈಮ್ಸ್ ಅಷ್ಟೇ ನಾನು ವೇರ್ ಮಾಡೋದು. ನಾನು ಸೀರೆ ವೇರ್ ಮಾಡೋದೇ ಕಮ್ಮಿ. ಡ್ರೆಸ್ಸಸ್ ಆದರೆ ಇವಾಗಂತೂ ತುಂಬ repeatedly I use to wear. ಇವಾಗ ಹಾಕಿದ್ನ ಇಷ್ಟ ಆದರೆ ಹಾಕೊತಾನೆ ಇರ್ತೀನಿ ಆ ಥರ ನಾನು. ಬಟ್ ಸ್ಯಾರಿ ಆದರೆ 1 ಆರ್ 2 ಒಂದು ಕಡೆ ಅಪ್ಪನ ಮನೆ ಕಡೆ, I mean ಅಮ್ಮ ಮನೆ ಕಡೆ ಎಲ್ಲರೂ ಹೋದಾಗ ಅಲ್ಲಿ ಒಂದು ಕಡೆ ಹಾಕ್ಕೊಂಡಿರ್ತೀನಿ, ಅಥವಾ ಆ್ಯಂಡ್ ಅದಾದಮೇಲೆ ನನ್ನ ಹಸ್ಬೆಂಡ್ ಮನೆ ಕಡೆ ಹೋದಾಗ ಒಂದು ಕಡೆ ಒಂದು ಸಲ ಹಾಕ್ಕೊಂಡಿರ್ತೀನಿ ಅಷ್ಟೇ. ಎಲ್ಲ ಇವಾಗ ಇನ್ಸ್ಟಾಲಿ ಸ್ಟೇಟಸಲ್ಲೆಲ್ಲ ನೋಡಿ ಮತ್ತೆ ನಾನು ಅದನ್ನು ವೇರ್ ಮಾಡಿದಾಗ ಅದ್ರ ಫೋಟೋಸ್ ಎಲ್ಲ ತೊಗೊಳಕ್ಕಾಗಲ್ವಲ್ಲ ಅಂತ ಅಷ್ಟೇ. ಅಷ್ಟೇ ಆ ಸೀರೆ ಬಗ್ಗೆ ಡೀಟೇಲ್ಸು. ಆ್ಯಂಡ್ ಬ್ಲೌಸ್ ಎಲ್ಲಿ ಕೊಡ್ತೀರಾ ಅಂತ ಕೇಳಿದರೆ, ಬ್ಲೌಸ್ ಬಂದು ಪೋಸ್ಟ್ ಆಫೀಸ್ ರೋಡಲ್ಲಿ ವರ್ಷ ಟೈಲರ್ ಅಂತ ಇದ್ದಾರೆ. ಅವ್ರ ಹೆಸರೇ ಮರ್ತೋಗ್ಬಿಡುತ್ತೆ ನನಗೆ ಆ್ಯಕ್ಚುಲಿ. ಅವ್ರನ್ನ ವರ್ಷ ವರ್ಷ ಅಂತ ಕರೆದು, ಅವ್ರು actually gents tailor. So ನಿಮ್ಗೆ ಏನಾದ್ರು ಡೀಟೇಲ್ಸ್ ಬೇಕಂತಂದರೆ ಅವ್ರ ವಿಸಿಟಿಂಗ್ ಕಾರ್ಡ್ ಇದೆ. ಇನ್ ಕೇಸ್ ನಂಗೆ ಅದು ಸಿಕ್ಕಿದ್ರೆ ಡೆಫಿನೆಟ್ಲಿ ಅದನ್ನ ಇಲ್ಲಿ ಅಟ್ಯಾಚ್ ಮಾಡ್ತೀನಿ, ಸೊ that ನೀವು ನೋಡ್ಕೊಂಡು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ನಾನು ಆ ಒಂದು ಬ್ಲೌಸ್ ಸ್ಟಿಚ್ ಮಾಡೋಕೆ ಕೊಟ್ಟಿರೋದು 2600 ರುಪೀಸ್ನ ಪೇ ಮಾಡಿದೆ. It's hand work ಏನು, ಹ್ಯಾಂಡ್ ವರ್ಕ್ ಏನಲ್ಲ, ಜಸ್ಟ್ ಮೆಷಿನ್ ವರ್ಕ್ ಅಷ್ಟೇ. ಬಟ್ ನೋಡೋಕ್ಕೆ ಸ್ವಲ್ಪ ಹ್ಯಾಂಡ್ ವರ್ಕ್ ಥರನೇ ಅಂತ ಅನ್ಸುತ್ತೆ. ನಿಮ್ಗೆ ಏನಾದರೂ ಡೀಟೇಲಾಗಿ ನೋಡ್ಬೇಕು, ಅಬ್ಸರ್ವ್ ಮಾಡಿ ನೋಡಬೇಕು ಅಂತ ಏನಾದರೂ ಇದ್ದರೆ ನಂಗೆ ಕಮೆಂಟ್ ಮಾಡಿ, ನಾನು ಡೆಫಿನೆಟ್ಲಿ ಸ್ಯಾರಿ ಮತ್ತು ಬ್ಲೌಸ್ ಎರಡೂ ತೋರಿಸ್ತೀನಿ. ಆ್ಯಂಡ್ ಕಮರ್ಷಿಯಲ್ ಸ್ಟ್ರೀಟ್ಗೆ ಹೋಗಿದ್ದೆ, ಸಾರಿ ಕಮರ್ಷಿಯಲ್ ಯಾವ ಒಂದೇ ದಿನದಲ್ಲಿ ಚಿಕ್ಕಪೇಟೆ, ಕಮರ್ಷಿಯಲ್ ಸ್ಟ್ರೀಟು, ಶಿವಾಜಿನಗರು, ಜೊತೆಗೆ ಅದೆರಡೂ ಮೂರಕ್ಕೂ ಹೋಗಿದ್ವಿ. ಆ್ಯಂಡ್ ಮಲ್ಲೇಶ್ವರಂ ಕೂಡ ಹೋಗಿದ್ವಿ. ಸೊ ಚಿಕ್ಕಪೇಟೆಲೆಲ್ಲ ಬರೀ ನಾವು ಸ್ಯಾರಿ ಶಾಪ್ನ ಮಾಡಿದ್ದು. ಸ್ಯಾರಿ ಮತ್ತು ಪಾಪುದು ಒಂದು ಕಟ್ ಪೀಸ್ನ ತೊಗೊಂಡು ಬಂದಿದ್ದೆ. ಅಂದರೆ ಏನು ಹೇಳ್ತಾರೆ, ಲಂಗ ಬ್ಲೌಸ್ ಸ್ಟಿಚ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು, ಕ್ರಾಪ್ ಟಾಪ್ ಮತ್ತು ಸ್ಕರ್ಟ್ ಥರ ಸ್ಟಿಚ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಅದೊಂದು ಸ್ವಲ್ಪ ಪೀಸ್ ತಂದು ತೊಗೊಂಬಂದಿದ್ದೆ. ಅದು ಅಮ್ಮ ಸ್ಟಿಚ್ಗೆ ಅಂತ ಅಮ್ಮನ ಕೈಲಿ ಕೊಟ್ಟಿದ್ದೀನಿ. ಏನಾಯ್ತಂದರೆ ಎಲ್ಲರೂ ಬ್ಯುಸಿ ಇದ್ವಿ 1.5 ಮಂತಿಂದ. ಸಡನ್ನಾಗಿ ಒಂದು 15 ಡೇಸಿಂದ ನಾವೆಲ್ಲ ಶಾಪಿಂಗ್ ಸ್ಟಾರ್ಟ್ ಮಾಡೋದು. ಸೊ 15 ಡೇಸಲ್ಲಿ ಶಾಪಿಂಗ್ ಮಾಡಿದ ತಕ್ಷಣ ಇಮ್ಮಿಡಿಯೇಟ್ ನಾವು ಎಲ್ಲರೂ ಸ್ಟಿಚಿಂಗ್ ಅಂತ ಕೊಟ್ಬಿಟ್ವಿ. ಸ್ಯಾರಿ, ಬ್ಲೌಸ್ ಆಗಿರ್ಬೋದು, ಕ್ರಾಪ್ ಟಾಪ್ ಅದು ಇದು ಅಂದ್ಕೊಂಡು ಎಲ್ಲ. ಸೊ ಯಾವುದನ್ನು ಮನೇಲಿ ಯಾರೂ ಇಟ್ಕೊಂಡಿಲ್ಲ, ಎಲ್ಲನೂ ಕೊಟ್ಬಿಟ್ವಿ ನಾವು. ಸೊ ಹಾಗಾಗಿ ಇಲ್ಲಿ ನಾನು ವೀಡಿಯೋ ಮಾಡೋಕ್ಕೂ ನಂಗೆ ಅಷ್ಟು ಕಂಫರ್ಟ್ ಅಂತ ಅನಿಸಿಲ್ಲ. Because ತಂದಿದ್ದ ನೆಕ್ಸ್ಟ್ ಡೇನೇ ಕೊಡು. ಸೊ ನಾವು ಮನೆಗೆ ಬರೋಷ್ಟ್ರಲ್ಲಿ 9-10 ಆಗಿತ್ತು. ಸೊ ನೆಕ್ಸ್ಟ್ ಡೇನೇ ತೊಗೊಂಡೋಗಿ ಸ್ಟಿಚಿಗೆ ಕೊಟ್ಟಿದ್ದು. ಸೊ ನನ್ನದು ಐಡಿಯಾನೂ ಬರಲ್ಲ ನನಗೆ ವೀಡಿಯೋ ಮಾಡಬೇಕು ಶಾಪಿಂಗ್ದು ಅಂತ ಅಂದ್ಬಿಟ್ಟು. ಸೊ ಅದಾದಮೇಲೆ ರೀಸೆಂಟಾಗಿ ಒಂದು ಲಾಸ್ಟ್ ವೀಕ್ ಹೋಗಿದ್ವಿ. I think Wednesday Thursday ಹೋಗಿದ್ವಿ. Last Thursday, sorry Thursday, maybe last Thursday ಅನಿಸುತ್ತೆ. ಸೊ ಅವಾಗ ಹೋಗಿದ್ವಿ ಮಲ್ಲೇಶ್ವರಂಗೆ. ಪಾಪುದೊಂದು ಗೌನ್ ತೊಗೊಳ್ಳೋಣ ಅಂತ. ಸೊ ಗೌನ್ ಆ್ಯಕ್ಚುಲಿ ಇಲ್ಲೇ ಇದೆ, ಬಟ್ ಅದನ್ನು ನಾನು ನಿಮಗೆ ನಾಳೆ ಅಥವಾ ನಾಳಿದ್ದು ನನ್ನ ಬ್ಲೌಸು ನನ್ನ ಸ್ಯಾರಿ ಎಲ್ಲ ತೋರಿಸ್ತೀನಲ್ಲ, ಅಮ್ಮಂದು ನಂದು ಎಲ್ಲ, ಆವಾಗ ನಾನು ಡೆಫಿನೆಟ್ಲಿ ಅದನ್ನು ಜೊತೆಗೆ ಜಾಯಿನ್ ಮಾಡಿ ತೋರಿಸ್ತೀನಿ. ಬಟ್ ಮಲ್ಲೇಶ್ವರಮಲ್ಲಿ ಅವಳ ಫ್ರಾಕ್ಸ್ ಮತ್ತು ಬಿಟ್ಟು ಒಂದು ಸ್ವಲ್ಪ ಆ್ಯಕ್ಸಸರೀಸ್ನ ಶಾಪ್ ಮಾಡಿದೆ ಅವಳಿಗೋಸ್ಕರ ಅಂತ, ಅದನ್ನು ಬೇಕಿದ್ರೆ ತೋರಿಸ್ತೀನಿ ಡೆಫಿನೆಟ್ಲಿ. ನಾಳೆ ಅಥವಾ ನಾಳಿದ್ದು ಇನ್ನು ಮಿಕ್ಕಿದೆಲ್ಲ ತೋರಿಸ್ತೀನಿ. ಸೊ ಅವಳಿಗೆ ಅಂತ ಹೇಳ್ಬಿಟ್ಟು ಆ ಒಂದು ಗೌನ್ಗೆ ಮ್ಯಾಚ್ ಆಗಲಿ ಅಂತ ಹೇಳ್ಬಿಟ್ಟು ಈ ಥರ ಕ್ರೌನ್ನ ತೊಗೊಂಡು ಬಂದಿದ್ದೀನಿ. ಯಾವುದೇ ಥರ ಐಡಿಯಾ ಏನೂ ಇರಲಿಲ್ಲ ನನಗೆ ಇದನ್ನು ತೊಗೋಬೇಕು ಅಂತ ಹೇಳ್ಬಿಟ್ಟು. ಬಟ್ ನಂಗೆ ಸಡನ್ನಾಗಿ ಆ ಗೌನ್ ನೋಡಿದ ತಕ್ಷಣ ಪ್ರಿನ್ಸಸ್ ಥರ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಈ ಥರದೊಂದು ಕ್ರೌನ್ನ ತೊಗೊಂಡಿದ್ದೀನಿ. ಸೊ ಸುಮ್ಮನೆ ಪ್ಲೇನ್ ಅಷ್ಟೇ, ಇದರಲ್ಲಿ ವೈಟ್ ಸ್ಟೋನ್ಸ್ ಅಷ್ಟೇ ಇರೋದು. ಇದೊಂದು ತೊಗೊಂಡೆ, I think 150ನೋ ಏನೋ. ಒಟ್ನಲ್ಲಿ ಅವಳ ಆ್ಯಕ್ಸಸರೀಸ್ಗೆಲ್ಲ 1,200 ರೂಪಾಯಿನೋ ಆಗಿತ್ತಷ್ಟೆ. ಆ್ಯಂಡ್ ಇದೊಂದು, ಸೊ ಇದು ಮ್ಯಾಂಡೇಟರಿಯಾಗಿ ನಾನು ತರಲೇಬೇಕಿದ್ದು, because ಬುಜ್ಜಿದು ಏನು ಆರ್ಡರ್ ಆಗಿದ್ದು ನನಗೆ, ಅಮ್ಮ ಈ ಥರ ತೊಗೋಬಾ, ಜಡೆ ತೊಗೋಬಾ ಅಂತ ಹೇಳ್ಬಿಟ್ಟು. ಮುಂಚೆ ನನ್ನ ಹತ್ರ ಇದ್ದು ದೇವ್ರಿಗೆ ಹಾಕ್ತಾಯಿದ್ದು, ಬಟ್ ಅದೆಲ್ಲೋ ಮಿಸ್ ಆಗಿದೆ, ಏನಾಯ್ತು ಅಂತ ಗೊತ್ತಿಲ್ಲ. ಬಟ್ ಎನಿವೇ ಅವಳಿಗೆ ಬೇಕಿತ್ತು ಅಂತ ಹೇಳ್ಬಿಟ್ಟು ಇದೇನೋ ಆ್ಯಂಟಿಕ್ತು ಅಂತ ಹೇಳ್ಬಿಟ್ಟು ಕೊಟ್ಟರು. ಆ್ಯಂಟಿಕ್ ಫಿನಿಶಿಂಗ್ ಅದ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ಇದನ್ನು ತೊಗೊಂಡು ಬಂದೆ. ಕ್ಯೂಟಾಗಿದೆ ನೋಡೋಕ್ಕೆ, ಪುಟ್ಟದಾಗಿ. ನೋಡ್ಬೇಕು ಹೆಂಗೆ ರೆಡಿ ಮಾಡ್ತೀನಿ ಅಂತ ಐಡಿಯಾ ಇಲ್ಲ ನನಗೆ. 300 ಹಾಕಿದ್ದಾರೆ, ನಾನು ಅರೌಂಡ್ 250 ಏನೋ ಕೊಟ್ಟೆ ಅನ್ಸುತ್ತೆ ಅಷ್ಟೇ ಇದಕ್ಕೆ. ಚೆನ್ನಾಗಿದೆ. ಅವಳಿಗೆ ಹಾಕಿ ರೆಡಿ ಮಾಡೋವಾಗ ತೋರಿಸ್ತೀನಿ. ನಾನು ಟ್ರಯಲ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಟ್ರಯಲ್ ಮಾಡೋವಷ್ಟು ಪೇಷನ್ಸ್ ಆಗಲಿ ಟೈಮ್ ಆಗಲಿ ನನಗಿಲ್ಲ. ಆ್ಯಂಡ್ ಇದೊಂದು ಬ್ರೇಸ್ಲೆಟ್ ಅಥವಾ ಬಳೆ ಟೈಪ್ ಇದು. ಅವಳ ಡ್ರೆಸ್ ಬಂದು ಪಿಂಕ್ ಆ್ಯಂಡ್ ಈ ಥರ ಪೇಸ್ಟಲ್ ಕಲರ್ಸೇ ಇರೋದು, ಪಿಂಕ್ ಮತ್ತು light blue colour, sky blue colour, ಅದಕ್ಕೆ ಮ್ಯಾಚ್ ಆಗಲಿ ಅಂತ ಹೇಳ್ಬಿಟ್ಟು ಈ ಥರ ತೊಗೊಂಡೆ. ಸೊ ಫಸ್ಟ್ ಆ್ಯಕ್ಸೆಸರಿ ಅಥವಾ ಫಸ್ಟ್ ಆರ್ಟಿಫಿಷಿಯಲ್ ಜ್ಯುವೆಲ್ ಅಂತಲೇ ಹೇಳ್ಬೋದು ಅವಳಿಗೆ ನಾನು ಪರ್ಚೇಸ್ ಮಾಡಿರೋದು. ಇಲ್ಲಿ ತನಕ ಯಾವುದನ್ನು ಆರ್ಟಿಫಿಷಿಯಲ್ ಅಂತ ಅವಳಿಗೋಸ್ಕರ ಅಂತ ಯಾವುದನ್ನು ಜ್ಯುವೆಲ್ರಿ ಪರ್ಚೇಸ್ ಮಾಡಿಲ್ಲ. ಇದೇ ಫಸ್ಟ್ ಜ್ಯುವೆಲ್ರಿ ಒಳಗೆ ನಾನು ಪರ್ಚೇಸ್ ಮಾಡೋದು, ಎಕ್ಸೆಪ್ಟ್ ಬ್ಯಾಂಗಲ್ಸು. ಆ್ಯಂಡ್ ಅದಾದಮೇಲೆ ಇದೊಂದು ನೆಕ್ಲೆಸ್ಸು. ಸೊ ಇದು ಅಷ್ಟೇ ಪಿಂಕ್ ಆ್ಯಂಡ್ ಬ್ಲೂ ಕಾಂಬಿನೇಷನಲ್ಲಿ ತೊಗೊಂಡಿದ್ದೆ. ಇಯರಿಂಗ್ಸ್ ಇದೆ, ಬಟ್ ಇಯರಿಂಗ್ಸ್ ಏನು ಹಾಕಲ್ಲ, ಅದೊಂದು ನೆಕ್ ಪೀಸ್ ಇರಲಿ ಅಂತ ಹೇಳ್ಬಿಟ್ಟು ತೊಗೊಂಡೆ. ಮಾರ್ನಿಂಗ್ ಗೋಲ್ಡ್ ಹಾಕೋಣ, ನೈಟ್ ಸ್ವಲ್ಪ ಆರ್ಟಿಫಿಷಿಯಲ್ ಆಗಿ ಅಂದರೆ ಲೈಕ್ ಗೌನಿಗೆ ಮ್ಯಾಚ್ ಆಗೋ ಥರ ಹಾಕೋಣ ಅಂತ ಹೇಳ್ಬಿಟ್ಟು ಸೇಮ್ ಕಲರ್ನ ತೊಗೊಂಡೆ. ಆ್ಯಂಡ್ ಇದೊಂದು ಬ್ರೋಚ್ ತೊಗೊಂಡೆ, ಜಸ್ಟ್ 50 ರುಪೀಸ್ ಅಷ್ಟೇ ಈ ಒಂದು ಬ್ರೋಚು. ನಂಗೆ ತುಂಬ ಇಷ್ಟ ಆಯ್ತಿದ್ದು. ಅವಳಿಗೆ ಹಾಕೋಣ ಅಂತ ಇದನ್ನು ಫಸ್ಟ್ ತೊಗೊಂಡೆ. ಅದಾದಮೇಲೆ ನಂಗೆ ಐಡಿಯಾ ಬಂತು when gown purchase ಮಾಡಾದಮೇಲೆ. ಸೊ ಈ ಒಂದು ಬ್ರೋಚ್ ತಕ್ಕೊಂಡು ಎಷ್ಟೊಂದು ಆದಮೇಲೆ, ಎಷ್ಟೊತ್ತಾದಮೇಲೆ ಇದು ಒಂದು ನೆನಪಾಯ್ತು ನನಗೆ. ಸೊ ಪ್ರಿನ್ಸಸ್ ಥರ ರೆಡಿ ಮಾಡೋಣ ಅಂತ. ಸೊ ಇದೇನು ಯೂಸ್ ಆಗಲ್ಲ, ಎನಿವೆ ನಾನೇನಾದರೂ ಹಾಕ್ಕೊಳ್ಳೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ, ಇಟ್ಕೊಂಡಿದ್ದೀನಿ. ಜಸ್ಟ್ 50 ರುಪೀಸ್ ಅಲ್ವಾ, ಎನಿವೆ ಇರಲಿ, ನಾನು ನೆಕ್ಸ್ಟ್ ನನ್ನ ಬ್ರೈಡ್ಸ್ಗೂ ಯೂಸ್ ಆಗುತ್ತೆ ಅಥವಾ ನಾನ್ ಬ್ರೈಡ್ಸ್ಗೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಅದಾದಮೇಲೆ ಇದನ್ನು ತೊಗೊಂಡಿದ್ದು. ಸೊ ಇಷ್ಟು ಅವಳಿಗೆ ಅಂತ ಶಾಪ್ ಮಾಡಿದೆ. ಆ್ಯಂಡ್ ಅದಾದಮೇಲೆ ನಾನು ಒಂದಷ್ಟೊಂದು ತೆಗೆದು ಇಟ್ಟಿದ್ದೀನಿ. ಸೊ ಇದು ಬಂದು I think commercial ಸ್ಟ್ರೀಟಲ್ಲಿ ತೊಗೊಂಡಿದ್ದು, 50 ರುಪೀಸ್ ಅಷ್ಟೇ. ಎಷ್ಟು ದೊಡ್ಡ ಕ್ಲಿಪ್ ಇದೆ ಅಂದರೆ ಆ್ಯಕ್ಚುಲಿ ಇದನ್ನು ಹಾಕ್ಕೊಂಡ್ರೆ ಕೂದಲು ಕಾಣಿಸಲ್ಲ, ಬರೀ ಕ್ಲಿಪ್ಪೇ ಕಾಣಿಸುತ್ತೆ. ಬಟ್ ತುಂಬ ಕ್ಯೂಟಾಗಿತ್ತು. ಆ್ಯಂಡ್ ಇದೆಲ್ಲ ಆನ್ಲೈನಲ್ಲಿ ತುಂಬ ಕಾಸ್ಟ್ಲಿ ಇತ್ತಲ್ವ, ನನ್ನ ಹತ್ರನೂ ಒಂದು ಇರಲಿ ಅಂತ ಹೇಳಿಬಿಟ್ಟು ಇದನ್ನು 50 ರುಪೀಸ್ ಪೇ ಮಾಡಿ ತೊಗೊಂಡೆ. ಕಮರ್ಷಿಯಲ್ ಸ್ಟ್ರೀಟಲ್ಲೇ ತೊಗೊಂಡಿದ್ದು. ನೀವು ಲಾಗಲ್ಲಿ ಹಾಕಿರ್ತೀನಿ ನೋಡಿ. ಆ್ಯಂಡ್ ಆಲ್ಮೋಸ್ಟ್ ನನ್ನ ಕಮರ್ಷಿಯಲ್ ಸ್ಟ್ರೀಟ್ ಲಾಗ್ನೆಲ್ಲ ನನ್ನ ಕಸಿನ್ ಬ್ರದರೇ ಮಾಡಿರೋದು. ಆ್ಯಂಡ್ ಅದಾದಮೇಲೆ ಇದು ಮಲ್ಲೇಶ್ವರಮಲ್ಲಿ ತೊಗೊಂಡಿದ್ದು. ಒಂದಕ್ಕೆ 50 ರುಪೀಸ್ನ ಪೇ ಮಾಡಿಬಿಟ್ಟು ಇದು ಹೇರ್ ಬನ್ನೆಲ್ಲ ಹಾಕೊತೀವಿ ಗೊತ್ತಾ, ಸೊ ಮೆಸ್ಸಿ ಮೆಸ್ಸಿಯಾಗಿ ಕಾಣಿಸ್ಲಿ ಅಂತ ಈ ಥರದ್ದು ಒಂದು ಆ್ಯಕ್ಸಸರೀಸು ಹೇರ್ ಬನ್ನ ಹಾಕಿ ಈ ಥರ ಒಂದು ರಬ್ಬರ್ ಬ್ಯಾಂಡ್ ಥರ ಹಾಕಿದ್ರೆ ತುಂಬ ಮೆಸ್ಸಿ ಮೆಸ್ಸಿಯಾಗಿ ಕಾಣ್ತದೆ. ಸೊ ಇದು ಒಂದು ಅಮ್ಮನಿಗೆ ಮತ್ತು ಇನ್ನೊಂದು ಚಿಕ್ಕಮ್ಮನಿಗೆ ಅಂತ ಅವರಿಬ್ಬರು ಗಂಟು ಹಾಕೋತೀನಿ ಅಂತ ಹೇಳಿದರು ಬನ್ನ, ಅದಕ್ಕೋಸ್ಕರ ತೊಗೊಂಡೆ. ಇನ್ನು ಲಾಸ್ಟ್ ಚಿಕ್ಕಮ್ಮ ಬಂದು ನಾನೇನು ಹಾಕ್ಕೊಳ್ಳಲ್ಲ, ನಾನು ಹಾಗೆ ಇಡ್ತೀನಿ ಅಂತ ಹೇಳಿದ್ದಾರೆ. ಸೊ ಎರಡು ತೊಗೊಂಡೆ, ಸುಮ್ಮನೆ ಇರಲಿ ಅಂತ ಹೇಳ್ಬಿಟ್ಟು, 50-50 ಅಲ್ವಾ, 100 ರುಪೀಸ್ಗೆ ಇರಲಿ ಅಂತ. ಸೊ ಅಷ್ಟೇ ನಾನು ಅಲ್ಲಿ ತೊಗೊಂಡಿದ್ದು. ನೆಕ್ಸ್ಟ್ ಲಾಗಲ್ಲಿ ನಾನು ಸ್ಯಾರಿ ಇದೆಲ್ಲ ತೋರಿಸ್ತೀನಿ. ಆ್ಯಂಡ್ ಸದ್ಯಕ್ಕೆ ಇವಾಗ ಆ್ಯಕ್ಸಸರೀಸ್ನ ತೋರಿಸಿದ್ದೀನಿ. ನಾನು ಪರ್ಸ್ನಲಾಗಿ ಯಾವುದೂ ಆ್ಯಕ್ಸಸರೀಸ್ನ ತೊಗೊಂಡಿಲ್ಲ. ಆ್ಯಂಡ್ ಅದಾದಮೇಲೆ ನಾನು ಒಂದು ಶೂ ತೊಗೊಂಡೆ. ಇದು ಬಂದು ಮಲ್ಲೇಶ್ವರಂ ಸ್ಟ್ರೀಟ್ ಶಾಪಿಂಗ್ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಅಲ್ಲಿ ತೊಗೊಂಡಿದ್ದು. ಜಸ್ಟ್ 200 ರುಪೀಸ್ ಅಷ್ಟೇ. ವರ್ತ್ ಬೈಯಿಂಗ್ ಅಂತ ಅನ್ಸು. ಅವರು 300 ಹೇಳಿದ್ರು, ಬಟ್ ನಾನು 100 ರುಪೀಸ್ನ ಬಾರ್ಗೇನ್ ಮಾಡಿ ತೊಗೊಂಡಿದ್ದು. ವರ್ತ್ ಬೈಯಿಂಗ್ ಅಂತ ಅನ್ಸು, because the leather ಏನಿದೆ ಅದು ನನಗೆ ತುಂಬ ಇಷ್ಟ ಆಯಿತು ಅಂತ ಪ್ಯಾಟ್ರನ್. ನಾನು ಆಲ್ಮೋಸ್ಟ್ ಒಂದು ಇಯರಿಂದ ಶೂಸ್ನೇ ಯೂಸ್ ಮಾಡಿಲ್ಲ ನಾನು. ಹಾಳಾಗ್ತು ಅಂತ ಹೇಳ್ಬಿಟ್ಟು ನಾನು ತೊಗೊಳೋದನ್ನೇ ಬಿಟ್ಬಿಟ್ಟಿದ್ದೆ. ಸ್ಯಾಂಡಲ್ಸ್ನ ಯೂಸ್ ಮಾಡ್ತಾಯಿದ್ದೆ. ಬಟ್ ನನಗೆ ಇದು ತುಂಬ ಇಷ್ಟ ಆಯ್ತು ನೋಡಿದ ತಕ್ಷಣ, the pattern and the colour, ಅದ್ರ ಜೊತೆಗೆ the leather quality ತುಂಬ ಚೆನ್ನಾಗಿದೆ. ವರ್ತ್ ಬೈಯಿಂಗ್ ಅಂತ ಅನ್ಸು ನನಗೆ 200 ರುಪೀಸ್ಗೆ. ಸೊ ಅದಕ್ಕೋಸ್ಕರ ಇದೊಂದು ತೊಗೊಂಡೆ. ಅದ್ರ ಜೊತೆಗೆ ಇನ್ನೊಂದು ಶೂ ಮತ್ತು ಇನ್ನೊಂದು ನಾರ್ಮಲ್ ಆಗಿರೋ ಸ್ಯಾಂಡಲ್ಸ್ನ ತೊಗೊಂಡಿದ್ದೀನಿ. ಬಟ್ ಅದು ಯೂಸ್ ಮಾಡಿಬಿಟ್ಟಿದ್ದೀನಿ, ಮನೆ ಒಳಗಡೆ ತರೋಕ್ಕಾಗಲ್ಲ ಅಂತ I am not showing you. ಅದಾದಮೇಲೆ ಪಾಪುಗೆ ಅಂತ ಸೊ ಡ್ರೆಸ್ಗೆ ಮ್ಯಾಚ್ ಆಗೋ ಥರ ಒಂದು ಶೂಸ್ನ ತೊಗೊಂಡಿದ್ದೀನಿ. ನನಗೆ ಇದು ನಿಜ ನನಗೆ ಸ್ವಲ್ಪ ಹೀಲ್ಸ್ ಇರೋದು ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಆಮೇಲೆ ಅನಿಸ್ತು, ಇನ್ ಕೇಸ್ ನಡಿಬೇಕಾದ್ರೆ ಬಿದ್ದೋದ್ರೆ ಏನು ಮಾಡೋದು, ನಾವು ನಮ್ಮ ಖುಷೀಲಿ ಇರ್ತೀವಿ, ಆಮೇಲೆ ಅವಳು ಬಿದ್ದರೆ ಆಮೇಲೆ ಮೂಡ್ ಆಫ್ ಆಗುತ್ತೆ. ಸೊ ಬೇಡ, ಆ್ಯಂಡ್ ಅವಳಿಗೂ ಹರ್ಟ್ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಈ ಥರ ವೆಲ್ಕ್ರಾಫ್ ಇದೆ, ಇದನ್ನು ತೊಗೊಂಡೆ. ಎರಡು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಆಮೇಲೆ ಒಂದೇ ತೊಗೊಂಡೆ. ಯಾರು ಎಲ್ಲನೂ ಕ್ಯಾರಿ ಮಾಡ್ತಾರೆ, ಸೊ ನಾನು ಡಿಸೈಡ್ ಮಾಡಿದ್ದೀನಿ ಎಲ್ಲ ಸ್ವಲ್ಪ ಮಿನಿಮಲ್ ಆಗಿ ಲಗೇಜ್ ಪ್ಯಾಕ್ ಮಾಡೋಣ ಅಂತ. ಇದ್ರಲ್ಲಿ ಆ್ಯಕ್ಚುಲಿ ಲೈಟ್ ಬರುತ್ತೆ, ಬರ್ತಾ ಇಲ್ಲ ಇವಾಗ, ನಡಿಬೇಕಾದ್ರೆ ಲೈಟ್ ಬರುತ್ತೆ. ಇದು ಒಂದು ತೊಗೊಂಡೆ ಅವಳಿಗೆ. ಸೊ ಅವಳು ಸ್ವಲ್ಪ ಹೀಲ್, ಅಮ್ಮ ಸ್ವಲ್ಪ ಉದ್ದ ಇರೋ ತೊಗೊಂಬಾ, ಉದ್ದ ಇರೋ ತೊಗೊಂಬಾ ಅಂದಿದ್ಲು. ಬಟ್ ನಂಗೆ ಅಲ್ಲಿ ಸಿಗಲಿಲ್ಲ ಆಯಿತಾ ಸೈಜು. ನಾವು ಹಿಂಗೆ ಅಳತೆ ಮಾಡ್ಕೊಂಡು ಹೋಗಿದ್ದಿದ್ದು ಅವಳದು ಕಾಲನ್ನ. ಸದ್ಯಕ್ಕೆ ಇದು ಪರ್ಫೆಕ್ಟ್ ಸೈಜ್. ಇನ್ನೊಂದು ಮಂತ್ ಹೋದರೆ ದೇವರಣೆ ಆಗಲ್ಲ. ಈ ಶೂಸ್ ಆಗಿರ್ಬೋದು ಆ್ಯಂಡ್ ಅವಳು ಡ್ರೆಸ್ ತೊಗೊಂಡು ಬಂದಿರೋದು, ಎವ್ರಿಥಿಂಗ್, ಈಚ್ ಆ್ಯಂಡ್ ಎವ್ರಿಥಿಂಗ್ ನಾವು ಏನು ಪರ್ಚೇಸ್ ಮಾಡಿದೀವಲ್ಲ ಅವಳಿಗೆ ಡ್ರೆಸ್ ಅಥವಾ ಚಪ್ಪಲ್ಸು ಎಲ್ಲ, ಆ್ಯಂಡ್ ಸ್ಟಿಚ್ ಮಾಡಿದ್ರಷ್ಟೇ ಬಾಡಿ ಫಿಟ್ಟಿಂಗ್ ಸ್ಟಿಚ್ ಮಾಡಿಸ್ತಿದ್ದೀನಿ ಅಮ್ಮ ಹತ್ರ. ಯಾವುದೂ ತುಂಬ ಸಲ ಯೂಸ್ ಮಾಡೋಕ್ಕಾಗಲ್ಲ. ಸೊ ಚಪ್ಪಲಿನ ಶೂ ಆದರೂ ಆಗಿರ್ಬೋದು ಅಥವಾ ಅವಳು ತೊಗೊಂಬಂದಿರೋ ಗೌನು ಅಷ್ಟೇ, ಒಂದು ಅಥವಾ 2 ತಿಂಗಳು ಹೋದ್ಮೇಲೆ ಡೆಫಿನೆಟ್ಲಿ ಟೈಟ್ ಅಥವಾ ಚಿಕ್ಕ ಆಗಿಬಿಡುತ್ತೆ. ಬಟ್ ಇಲ್ಲಿ ಸದ್ಯಕ್ಕೆ ಸಿಗಲಿಲ್ಲ ಆ್ಯಂಡ್ ಅವಳು ಜೊತೆಗಿರಲಿಲ್ಲ ಅಲ್ವಾ, ನಂಗೆ ಯಾವುದೋ ಅಷ್ಟೊಂದು ಸಮಾಧಾನನೇ ಅನಿಸ್ತಾ ಇಲ್ಲ. ಬಟ್ ಇದು ಕಲರ್ ಕಲರ್ ಚೆನ್ನಾಗಿದೆ, ಚೇಂಜ್ ಆಗುತ್ತೆ. ಪಿಂಕ್ ಇದೆ, ಒಂಥರ ಸಿಲ್ವರ್, ಹೆಂಗೆಂಗೋ ಕಲರ್ಸ್ ಕಾಣಿಸ್ತದೆ, 2-3 ಕಲರ್ ಅಂತ ಹೇಳ್ಬಿಟ್ಟು ತೊಗೊಂಡೆ. ಸೊ ಅಷ್ಟೇ, ಇಷ್ಟೇ ಶಾಪ್ ಮಾಡಿರೋದು ಎಕ್ಸೆಪ್ಟ್ ಡ್ರೆಸ್. ನೀವು ಹಾಗೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನೋಡಿ.
ಸೊ ನೀವಿಲ್ಲಿ ನೋಡ್ತಾ ಇರೋದು ಕಮರ್ಷಿಯಲ್ ಸ್ಟ್ರೀಟಲ್ಲಿ ಶಾಪಿಂಗ್ ಮಾಡಿರೋದನ್ನ. ನಾನು, ನನ್ನ ಕಸಿನ್ ಅಂದರೆ ನನ್ನ ತಂಗಿ ಮತ್ತು ನನ್ನ ಬ್ರದರ್ ಇದ್ದಾರೆ, ಕಸಿನ್ ಬ್ರದರ್. ಸೊ ನಾವು ಮೂರೂ ಜನ ಕಮರ್ಷಿಯಲ್ ಸ್ಟ್ರೀಟ್ಗೆ ಅಂತ ಬಂದ್ವಿ. ನಮ್ಮ ಚಿಕ್ಕಮ್ಮ ಇಬ್ಬರೂ, ನಮ್ಮ ಸಹನವ್ರ ಅಮ್ಮ ಮತ್ತು ನಮ್ಮ ಮಿತು ಅವರಮ್ಮ ಇಬ್ಬರೂ ಏನು ಮಾಡಿದ್ದಾರೆ, ಚಿಕ್ಕಪೇಟೆಗೆ ಹೋಗಿದ್ದಾರೆ. ಸ್ವಲ್ಪ ಶಾಪಿಂಗ್ ಇತ್ತು. ಆ್ಯಕ್ಚುಲಿ ಸ್ಯಾರೀಸ್ನೆಲ್ಲ ಪರ್ಚೇಸ್ ಮಾಡಿದ್ದು ಹಿಂದಿನ ದಿನ. ಬಟ್ ಇವಾಗ ನಾವು ಏನಾದರೂ ಸಣ್ಣ ಪುಟ್ಟ ಆ್ಯಕ್ಸಸರೀಸ್ ಆಗಿರ್ಬೋದು, ಹೋಮ್ ಮನೆಗೆ ಏನಾದರೂ ಬೇಕಾಗಿರೋ ಬೆಡ್ಶೀಟ್ಸ್ ಅದು ಇದನ್ನು ಪರ್ಚೇಸ್ ಮಾಡೋಕ್ಕಂತ ಅವ್ರು ಹೋಗಿದ್ದಾರೆ. ಆ್ಯಂಡ್ ನಾವಿಲ್ಲಿ ಸ್ವಲ್ಪ ಕುರ್ತಾಸ್ ಆಗಿರ್ಬೋದು ಅಥವಾ ಏನಾದರೂ ಅವ್ರಿಗೆ ಸಣ್ಣ ಪುಟ್ಟ ಬೇಕಿರುತ್ತಲ್ಲ, ಅದನ್ನು ತೊಗೊಳ್ಳೋಣ ಅಂತ ಬಂದ್ವಿ. ಸೊ ಇಲ್ಲಿ ಬಂದ ತಕ್ಷಣ ಆ್ಯಕ್ಸಸರೀಸ್ ಒಂದು ದೊಡ್ಡದು, ಅಂದರೆ ಆ ಫುಟ್ಪಾತಲ್ಲೇ ಇದ್ದಿದ್ದು ಸ್ಟ್ರೀಟಲ್ಲಿ, ಅದನ್ನು ನೋಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಅಲ್ಲಿ ಸಣ್ಣ ಪುಟ್ಟದ್ದು ಒಂದಷ್ಟು ಕ್ಲಿಪ್ಸು ಮತ್ತು ಇದನ್ನು ತೊಗೊಂಡ್ಲಷ್ಟೇ ಅವಳು, ಬೇರೆ ಏನೇನು ತೊಗೊಂಡಿಲ್ಲ. ಕ್ಲಿಪ್ ಆಗಿರ್ಬೋದು ಮತ್ತು ಬಿಂದಿ ಈ ಥರ ಸಣ್ಣ ಪುಟ್ಟದನ್ನ ತೊಗೊಂಡ್ಳು. ಸೊ ಕಮರ್ಷಿಯಲ್ ಮುಗಿಸ್ಕೊಂಡು ವಾಪಸ್ ನಾವು ಹೋಗ್ತಾಯಿದ್ವಿ. ನಮ್ಗೆ ಯಾವುದು ಬಟ್ಟೆ ಆಗಲಿ ಅಥವಾ ಸ್ಲಿಪ್ಪರ್ ಏನೂ ನಮಗೆ ಸ್ಯಾಟಿಸ್ಫೈ ಆಗಿಲ್ಲ. ಆ್ಯಕ್ಚುಲಿ ನಾವಿಲ್ಲಿ ಬಂದಿದ್ದು ಬಂದು ಬಟ್ಟೆನ ತೊಗೊಳ್ಳೋಣ, ಅದ್ರ ಜೊತೆಗೆ ಅವಳಿಗೆ ಲೈಕ್ ಡೈಲಿ ವೇರ್ಸ್ ಆಗಿರ್ಬೋದು, ನೈಟ್ ಪ್ಯಾಂಟ್ಸು, ಟೀ ಶರ್ಟ್ಸು, ಕುರ್ತಾ ಸೆಟ್ಸ್ಗಳು ಈ ಥರ ಏನಾದರೂ ತೊಗೊಳ್ಳೋಣ. ಅದಾದಮೇಲೆ ಸ್ಲಿಪ್ಪರ್ಸ್ ಬೇಕಿತ್ತಲ್ಲ, ಬ್ರೈಡ್ಗೆ ಬೇಕಾಗಿರೋ ಸ್ಲಿಪ್ಪರ್ಸ್ನ ಇಷ್ಟನ್ನು ತೊಗೊಳ್ಳೋಣ ಅಂದ್ಕೊಂಡು ಬಂದೆ. ಬಟ್ ಅನ್ಫಾರ್ಚುನೇಟ್ಲಿ ನಮಗೆ ಯಾವುದು ಸಮಾಧಾನ ಆಗೋ ಥರ ಸಿಗಲಿಲ್ಲ. ಸೊ that ನಾವು ಆಂಟಿ ಅವ್ರು ಎಲ್ಲಿದ್ದಾರೆ ಅಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮ ಚಿಕ್ಕಮ್ಮ ಅವರಿಬ್ಬರು ಅಲ್ಲಿ ಹೋಗ್ತಾ ಇದ್ದೀವಿ ವಾಪಸ್ಸು. ಸೊ ಇದು ಬಂದು ತುಂಬ ಸಖತ್ ಸಾಫ್ಟ್ ಸಾಫ್ಟಾಗಿತ್ತು, ನಂಗೆ ತುಂಬ ಖುಷಿ ಆಯಿತು. ಸೊ ನಾನು ಆವಾಗಲೇ ತೋರಿಸಿದ ಕ್ಲಿಪ್ನ ಬಂದು ಇಲ್ಲೇ ಕಮರ್ಷಿಯಲ್ ಸ್ಟ್ರೀಟಲ್ಲಿ ತೊಗೊಂಡಿದ್ದು. ನಾನು ಹೇಳ್ದಂಗೆ ತಲೆ ಇರೋ ಕೂದಲಿಗಿಂತ ಕ್ಲಿಪ್ಪೇ ದಪ್ಪಕ್ಕೆ ಎದ್ದು ಕಾಣಿಸ್ತಾ ಇದೆ. ಅದಾದಮೇಲೆ ತುಂಬ ಸುಸ್ತಾಯ್ತಾ, ಒಂದು ಕಡೆ ಬಂದು ಸುಮ್ಮನೆ ಕುತ್ಕೊಂಡ್ಬಿಟ್ವಿ. ಏನು ತೊಗೊಳ್ಳೋದು ಏನು ಬಿಡೋದು ಅಂತಲೇ ಗೊತ್ತಾಗಲಿಲ್ಲ ನಮಗೆ. ಸೈಲೆಂಟಾಗಿ ಬಂದು ಇಲ್ಲಿ ಕುತ್ಕೊಂಡ್ವಿ. ಒಂದು ಸ್ವಲ್ಪ ಹೊತ್ತು ಎದ್ದು ಹೋಗೋಣ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಡೈರೆಕ್ಟ್ ಬಸ್ ಸ್ಟಾಪ್ಗೆ ಬಂದು ಇಲ್ಲೂ ನೋಡ್ತಿದ್ದೆ ನಾನು ಸ್ಲಿಪ್ಪರ್ಸ್ ತೊಗೊಳ್ಳೋಣ ಅಂತ, ಬಟ್ ನನಗೆ ಯಾವ್ದು ಅಲ್ಲೂ ಸಮಾಧಾನ ಅನಿಸ್ಲೇ ಇಲ್ಲ. ಅದಾದಮೇಲೆ ನಾವು ಬಸ್ ಸ್ಟಾಪಿಗೆ ಬಂದು ಮತ್ತೆ ವಾಪಸ್ಸು ಹೋದ್ವಿ ಇದಕ್ಕೆ ಏನು ಚಿಕ್ಕಪೇಟೆಗೆ ಅಂತ ಹೋದ್ವಿ. ಆಂಟಿ ಅವ್ರು ಎಲ್ಲಿದ್ರು ನಾವು ಅಲ್ಲಿಗೆ ಹೋದ್ವಿ ಆಮೇಲೆ. ಸೊ that ಅಲ್ಲೇನಾದರೂ ಸಿಗ್ಬೋದೇನೋ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು. ಅಲ್ಲೂ ಅಷ್ಟೇ ನಾವೇನೂ ತೊಗೊಳಕ್ಕೇ ಆಗಲಿಲ್ಲ. ಎಂಟರ್ ಆಗಿದ ತಕ್ಷಣವೇ ನಾವು ಸುಮ್ಮನೆ ಅಲ್ಲಿ ಇಲ್ಲಿ ನೋಡೋದು ತಿರ್ಗಾಡೋದೇ ಆಗಿತ್ತೆ ಹೊರತು ನಾವು ಏನೂ ತೊಗೋಬೇಕು ಅಂತಲೂ ಅನಿಸ್ಲಿಲ್ಲ. ಆ್ಯಂಡ್ ತೊಗೊಳಕ್ಕೆ ಯಾಕೋ ಒಂಥರ ಅನ್ಕಂಫರ್ಟಬಲ್ ಅಂತ ಅನ್ನಿಸ್ತಾ ಇತ್ತು. ಸೊ ಮುಂಚೆ ಅದ್ರ ಹಿಂದಿನ ದಿನ ನಾನು ಅನ್ಲಿಮಿಟೆಡಲ್ಲಿ ಒಂದು 3-4 ಡ್ರೆಸ್ನ ತೊಗೊಂಬಂದಿದ್ದೆ. ಅದನ್ನು ನಾನು ತೋರಿಸ್ತೀನಿ ನಿಮ್ಗೆ. ಏನಾದರೂ ಶಾಪ್ ಮಾಡೋರಿದ್ದರೆ ಆಬ್ವಿಯಸ್ಲಿ ಹೋಗಿ ಆರಾಮಾಗಿ ಶಾಪ್ ಮಾಡ್ಬೋದು. ಸೊ ಅದಾದಮೇಲೆ ಚಿಕ್ಕಪೇಟೆಗೆ ಬಂದ್ವಿ. ಅವಳಿಗೊಂದು ದುಪ್ಪಟ್ಟ ತೊಗೊಬೇಕಿತ್ತು, ತೊಗೊಂಡು ಸುಸ್ತಾಗ್ತಾಯಿತ್ತಲ್ವ, ಸೊ ಅದಕ್ಕೋಸ್ಕರ ಕುಲ್ಫಿನ ತೊಗೊಂಡು ತಿಂತಾಯಿದ್ದೀವಿ ನಾನು ಮತ್ತು ನನ್ನ ಕಸಿನ್ 3 ಜನನು.
ಅದಾದಮೇಲೆ ನೆಕ್ಸ್ಟು ಆಂಟಿ ಅವ್ರು ಸಿಕ್ಕಿದ್ರು. ಇಲ್ಲೆಲ್ಲ ಒಂದು ಚಿಕ್ಕದು ಶಾಪ್ ಇತ್ತು, ಕುರ್ತಾ ಸೆಟ್ನ ನೋಡ್ತಾ ಇದ್ವಿ ಹಿಂಗೆ. Because ಮದುವೆ ಆದಮೇಲೆ ಒಂದಷ್ಟು ದಿನ ಕುರ್ತಾ ಸೆಟ್ನ ಹಾಕ್ಕೊತೀನಿ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಕುರ್ತಾ ಸೆಟ್ನ ಪರ್ಚೇಸ್ ಮಾಡೋಣ ಅಂಥೇಳಿ ನೋಡ್ತಿದ್ವಿ. ಯಾವುದು ನಮಗೆ ಕಮ್ಮಿ ಅಂತ ಅನ್ನಿಸ್ತಿಲ್ಲ, ಎಲ್ಲ ಜಾಸ್ತಿ ಅಂತಲೇ ಅನ್ನಿಸ್ತು. ಸೊ ಚಿಕ್ಕಪೇಟೆ ಅಂದ ತಕ್ಷಣ ನಮ್ಮ ಮೈಂಡಲ್ಲಿ ಚೀಪ್ ಆ್ಯಂಡ್ ಬೆಸ್ಟ್ ಅಂತ ಅನ್ಸುತ್ತಲ್ಲ, ಬಟ್ ಆಬ್ವಿಯಸ್ಲಿ ಡೆಫಿನೆಟ್ಲಿ ಅದು ಚೀಪ್ ಆ್ಯಂಡ್ ಬೆಸ್ಟ್ ಅಂತೂ ಅಲ್ಲ. ಕಂಪ್ಯಾರಿಟಿವ್ಲಿ ಮಲ್ಲೇಶ್ವರಂಗೂ ಚಿಕ್ಕಪೇಟೆಗೂ ತುಂಬ ಡಿಫ್ರೆನ್ಸ್ ಇದೆ. ಸೊ ನನಗೆ ಮಲ್ಲೇಶ್ವರಮಲ್ಲಿ the best ಅಂತ ಅನ್ನಿಸ್ತು. So price wise, quality, quantity ಎಲ್ಲ ನನಗೆ ಮಲ್ಲೇಶ್ವರಮಲ್ಲಿ ಓಕೆ ಅಂತ ಅನ್ನಿಸ್ತು ಕಂಪೇರ್ ಮಾಡಿಕೊಂಡ್ರೆ ಚಿಕ್ಕಪೇಟೆಯಲ್ಲಿ.
ಸೊ ಹೇಳ್ದೆ ಅಲ್ವಾ, ನನಗೆ ಕಂಪೇರ್ ಮಾಡಿಕೊಂಡ್ರೆ ಮಲ್ಲೇಶ್ವರಂ ಮತ್ತು ಚಿಕ್ಕಪೇಟೆ ಕಮರ್ಷಿಯಲ್ ಸ್ಟ್ರೀಟ್ ಎಲ್ಲ ನನಗೆ ಮಲ್ಲೇಶ್ವರಂ ಸ್ವಲ್ಪ ಚೆನ್ನಾಗಂತ ಅನ್ನಿಸ್ತು. 1500 ರುಪೀಸ್ಗೆ ಒಂದು ಒಳ್ಳೆ ಲೆಹೆಂಗಾ ಸಿಗುತ್ತೆ ಅಂದರೆ ಯಾರಾದರೂ ನಂಬೋಕ್ಕಾಗತ್ತಾ? ಚಿಕ್ಕಪೇಟೆಲಂತೂ ಡೆಫಿನೆಟ್ಲಿ ಸಿಗೋಲ್ಲ. ಬಟ್ ನನಗೆ ಮಲ್ಲೇಶ್ವರಮಲ್ಲಿ 1500ಗೆ ಅಂದರೆ I mean amount ಕೊಟ್ಟಿದ್ದಕ್ಕೆ ನಾವೇನು ಪೇ ಮಾಡ್ತೀವಲ್ಲ ಅದಕ್ಕೆ ಬೆಸ್ಟ್ ಅಂತ ಅನ್ನಿಸ್ತು ಅಲ್ಲಿರುವಂಥ ಕ್ವಾಲಿಟಿ, ಕ್ವಾಂಟಿಟಿ ಎಲ್ಲ. ಸೊ ಪಾಪುಗೂ ಅಷ್ಟೇ ಒಂದು ಸಣ್ಣದೊಂದು 350 ರುಪೀಸ್ ಪೇ ಮಾಡಿ, 300 rupees, 350 rupees pay ಮಾಡಿ ನಾವು ಒಂದು ಫ್ರಾಕ್ನ ತೊಗೊಂಡ್ವಿ. ಅದು ಕ್ಲಾತ್ ಮತ್ತು ಮೆಟೀರಿಯಲ್ ಕ್ವಾಲಿಟಿ ಆಗಿರ್ಬೋದು, ಕ್ಲಾತಿಂಗ್ದು ಇದಾಗಿರ್ಬೋದು, ಸಾಫ್ಟ್ನೆಸ್ ಆಗಿರ್ಬೋದು, ಎಲ್ಲ ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಸ್ಯಾಂಡಲ್ಸು, ಸ್ಲಿಪ್ಪರ್ಸು ಎಲ್ಲ ಪ್ರತಿಯೊಂದೊಂದು ಜ್ಯುವೆಲ್ರೀಸು ಅಷ್ಟೇ ತುಂಬ ಅಫೋರ್ಡಬಲ್ ರೇಂಜಲ್ಲೆಲ್ಲ ಸಿಗ್ತಾಯಿತ್ತು. ಸೊ ನಾನು ಅಂದ್ಕೊಂಡೆ, ಇಷ್ಟು ದಿನ ನಾವು ಯಾವಾಗಲೂ ಚಿಕ್ಕಪೇಟೆ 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 ಅಂತ ಅಂತ ಇರ್ತೀವಿ, ನಾನು ಯಾಕೆ ಇನ್ನೂ ಮುಂಚೆನೇ ಎಕ್ಸ್ಪ್ಲೋರ್ ಮಾಡಿಲ್ಲ ಈ ಒಂದು ಸ್ಟ್ರೀಟ್ನ ಅಂತ ಅನ್ನಿಸ್ತು. ಬಟ್ ನಾನು ಅಭಿ ಇಬ್ಬರೇ ಹೋಗಿರೋದ್ರಿಂದ ಮಳೆ ಬರ್ತಾಯಿತ್ತು ಅಂತ ಹೇಳಿ ಬೇಗನೆ ಬಂದುಬಿಟ್ವಿ ನಾವು. ನನಗಂತೂ ಮಲ್ಲೇಶ್ವರಮಲ್ಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬಟ್ ನಾನು ಅನ್ಕೊತಿದ್ದೆ ನೆಕ್ಸ್ಟ್ ಟೈಮ್ ಇನ್ ಕೇಸ್ ನಾನು ಏನಾದ್ರು ಪರ್ಚೇಸ್ ಮಾಡಬೇಕಂದ್ರೆ ಮಲ್ಲೇಶ್ವರಂಗೆ ಬರಬೇಕು, ಮಲ್ಲೇಶ್ವರಂ 8th ಕ್ರಾಸ್ಗೆ ಅಂತಲೇ ಅಂದ್ಕೊಂಡೆ. ತುಂಬ ಇಷ್ಟ ಆಯಿತು ನನಗೆ ಅಲ್ಲಿ ಅಟ್ಮಾಸ್ಫಿಯರ್ ಆಗಿರ್ಬೋದು. ಆ್ಯಂಡ್ ಬಾರ್ಗೇನ್ ಮಾಡಿದ್ರು ಅವರು ಮುಖ ಎಲ್ಲ ಸಪ್ಪೆ ಮಾಡ್ಕೊಳ್ಳೋದು ಈ ಥರ ಎಲ್ಲ ಮಾಡಲ್ಲ. ಬಾರ್ಗೇನ್ ಮಾಡ್ತಾಯಿದ್ರು ಇಲ್ಲ ಆಗಲ್ಲ ಅಂತಲೂ ಹೇಳಲ್ಲ ಅವ್ರು, ಓಕೆ ಅಂತ ಹೇಳ್ಬಿಟ್ಟು ಹಂಗೆ ಕೊಟ್ಬಿಟ್ರು. ಹಂಗಂತೂ 2-3 ಕಡೆ ಹಂಗೆ ಮಾಡಿದ್ದವರು. ಈ ಬ್ರೋಚ್ ತೊಗೋಬೇಕಾದ್ರೆ, ಶೂಸ್ ತೊಗೊಬೇಕಾದ್ರೆ, ಸ್ಯಾಂಡಲ್ಸ್ ತೊಗೊಬೇಕಾದ್ರೆಲ್ಲ ಅವ್ರು ಹಂಗೆ ಕೊಟ್ಟಿದ್ದು ನನಗೆ. I don't know ಏನಕ್ಕೆ ಅಂತ, ಬೆಳಗ್ಗೆ ಬೆಳಗ್ಗೆ ನಾವೇ ಫಸ್ಟ್ ಫಸ್ಟ್ ಹೋಗಿದ್ದಕ್ಕ ಅಥವಾ ಇಲ್ಲ ಅವ್ರ ಮೂಡ್ ಚೆನ್ನಾಗಿತ್ತಾ ಏನು ಅಂತ ಗೊತ್ತಿಲ್ಲ. ಬಟ್ ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಬಟ್ ನೆಕ್ಸ್ಟ್ ಟೈಮ್ ಡೆಫಿನೆಟ್ಲಿ ನಾನು ಒಂದು ಲಾಗ್ನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಮಲ್ಲೇಶ್ವರಂ ಸ್ಟ್ರೀಟ್ ಶಾಪಿಂಗ್ ಅಂತ. ನೆಕ್ಸ್ಟ್ ಟೈಮ್ ಹೋದರೆ ಡೆಫಿನೆಟ್ಲಿ ಅಲ್ಲಿ ಹೋದಾಗ ನಾನು ನಿಮಗೆ ವೀಡಿಯೋನ ಮಾಡಿ ಹಾಕ್ತೀನಿ. ಸೊ ಇದಾಗಿತ್ತು ಇವತ್ತಿನ ಈ ಒಂದು ಪುಟ್ಟ ಲಾಗ್. I hope ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಮಿಸ್ ಮಾಡಿದ ಎಲ್ಲ ವೀಡಿಯೋದು ಸ್ಟಾರ್ಟಿಂಗ್ ಎಂಡ್ ತನಕ ಸ್ಕಿಪ್ ಮಾಡಿದೆ ನೋಡಿ. ಹೀಗೆ ನಿಮ್ಮ ಪ್ರೀತಿಯ ಕಾಣ್ತೀನಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ guys. Thank you so much for watching. Bye.